ಸೊ ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೋಗ್ಯನ ಯಾವ ರೀತಿ ಕಾಪಾಡ್ಕೊಳ್ಬಹುದು ಅನ್ನೋದಕ್ಕೆ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಯಾವುದು ಆ ಟಿಪ್ಸ್ಗಳು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಜನ ಚಳಿಗಾಲದಲ್ಲಿ ತುಂಬ ಚಳಿ ಅಂತ ಅಂದ್ಬಿಟ್ಟು ಬಿಸಿ ನೀರನ್ನು ಸ್ನಾನ ಮಾಡ್ತಾರೆ. ತುಂಬ ಬಿಸಿಯಾಗಿರೋ ನೀರು ಆ್ಯಕ್ಚುಲಿ ನಮಗೆ ಒಂಥರ ಬೆಚ್ಚಗೆ ಅನಿಸುತ್ತೆ ಹೌದು, ಆದರೆ ಬಿಸಿ ನೀರಿನ ಸ್ನಾನ ಅಷ್ಟೊಂದು ಒಳ್ಳೆಯದಲ್ಲ ನಮ್ಮ ದೇಹಕ್ಕೆ, ಎಸ್ಪೆಷಲಿ ಚರ್ಮಕ್ಕಂತೂ ಒಳ್ಳೆಯದಲ್ವೇ ಅಲ್ಲ. ಯಾವಾಗಲೂ ಕೂಡ ಜಸ್ಟ್ ಉಗುರು ಬೆಚ್ಚಗಿನ ನೀರು ಸ್ನಾನ ಮಾಡಿದರೆ ಸಾಕಾಗತ್ತೆ, ಅದು ಚರ್ಮಕ್ಕೆ ತುಂಬಾ ಒಳ್ಳೆಯದು. ಸ್ನಾನ ಮಾಡುವಾಗ ತುಂಬ ಬಿಸಿಯಾಗಿರುವಂತಹ ನೀರನ್ನು ಉಪಯೋಗಿಸೋ ಬದಲು ಸ್ವಲ್ಪ ಬೆಚ್ಚಗಿನ ನೀರನ್ನು ಬಳಕೆ ಮಾಡಬಹುದು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ಪ್ರತಿದಿನ ಸ್ನಾನ ಆದ ತಕ್ಷಣವೇ ನಮ್ಮ ದೇಹಕ್ಕೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದನ್ನು ಮರಿಬಾರ್ದು ಯಾವುದೇ ಕಾರಣಕ್ಕೂ. ಸ್ನಾನ ಆದಾಗ ನಮ್ಮ ದೇಹದಲ್ಲಿ ಅಥವಾ ಚರ್ಮದಲ್ಲಿ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತಲ್ವ, ಸೊ ಆವಾಗ ನಾವು ಚರ್ಮ ಕರೆಕ್ಟಾಗಿ ಮಾಯ್ಶ್ಚರೈಸ್ ಮಾಡಿದರೆ ಚರ್ಮ ನೀಟಾಗಿ ಇರುತ್ತೆ, ತುಂಬ ಒಡೆಯೋದು ಎಲ್ಲ ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಪ್ರತಿದಿನ ಮಲಗುವ ಮುಂಚೆ ಕೂಡ ನಾವು ಫೇಸನ್ನು ಅಥವಾ ಒಂದು ಸ್ವಲ್ಪ ಸ್ನಾನ ಮಾಡಿದರೂ ಕೂಡ ತುಂಬಾ ಒಳ್ಳೆಯದು ಚರ್ಮಕ್ಕೆ. ಸ್ನಾನ ಮಾಡಿದರೆ ಅಥವಾ ಅಟ್ಲೀಸ್ಟ್ ಕೈಕಾಲುಗಳನ್ನು ತೊಳೆದು ಮುಖವನ್ನು ತೊಳೆದು ಆವಾಗ ಕೂಡ ಏನಾದರೂ ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಇದರಿಂದ ಕೂಡ ಚರ್ಮ ಒಡೆಯೋದು ಅಥವಾ ಡಲ್ ಆಗೋದು, ತುಂಬ ಡ್ರೈ ಆಗೋದು ಎಲ್ಲ ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ನಮಗೆ ಚಳಿಗಾಲದಲ್ಲಿ ನಾರ್ಮಲ್ ಆಗಿ ನೀರು ಕುಡಿಬೇಕಂತ ಅಷ್ಟೊಂದು ಅನಿಸಲ್ಲ, ಆದರೆ ಖಂಡಿತವಾಗ್ಲೂ ನಾವು ಹಾಗೆ ಮಾಡಬಾರ್ದು. ನಮಗೆ ಅನಿಸಿಲ್ಲ ಆದರೂ ಕೂಡ ನಾವು ನಾರ್ಮಲ್ಗಿಂತ ಜಾಸ್ತಿನೇ ನೀರು ಕುಡಿಬೇಕಾಗತ್ತೆ ಚಳಿಗಾಲದಲ್ಲಿ. ಇಲ್ಲ ಆದರೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ, ಇದರಿಂದ ಚರ್ಮಕ್ಕೆ ಕೂಡ ತುಂಬಾ ಡೇಂಜರಸ್ ಅದು. ಸೊ ನೀರನ್ನು ಕರೆಕ್ಟಾಗಿ ಕುಡಿಬೇಕು, ಲಿಕ್ವಿಡ್ ಫುಡ್ಡನ್ನು ತಗೊಳ್ಬಹುದು. ಹಾಗೆಯೇ ಅದರ ಜೊತೆಯಲ್ಲಿ ಹಣ್ಣು ತರಕಾರಿಗಳನ್ನೆಲ್ಲ ತುಂಬ ಜಾಸ್ತಿ ತಿನ್ನಬೇಕು. ಎಸ್ಪೆಷಲಿ ವಿಟಮಿನ್ ಸಿ ಎಲ್ಲ ಇರುವಂತಹ ಫುಡ್ ಜಾಸ್ತಿ ತಿಂದರೆ ತುಂಬಾ ಒಳ್ಳೆಯದು ಚರ್ಮಕ್ಕೆ. ಚರ್ಮ ಸಾಫ್ಟ್ ಆಗೋದಕ್ಕೆ ಹಾಗೆ ಗ್ಲೋ ಬರೋದಕ್ಕೆ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನೊಂದು ಟಿಪ್ಸ್ ಅಂತ ಹೇಳಿದರೆ, ಚಳಿಗಾಲದಲ್ಲಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಾರಿ ಅಥವಾ ಎರಡು ಸಾರಿನಾದರೂ ಮೈಗೆ ಫುಲ್ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ಎಣ್ಣೆ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಇದರಿಂದಾಗಿ ಚರ್ಮ ಡಲ್ ಆಗೋದನ್ನು ತಪ್ಪಿಸ್ಬೋದು, ಹಾಗೆ ಒಡೆಯೋದು, ಡ್ರೈ ಆಗೋದು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ಚರ್ಮದಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಎಲ್ಲ ಆಗ್ತಾ ಇರುತ್ತೆ ಯೂಶ್ವಲಿ ಚಳಿಗಾಲದಲ್ಲಿ, ಸೊ ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬಹುದು. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ನಾವು ನಾರ್ಮಲ್ ಆಗಿ ಚಳಿಗಾಲದಲ್ಲಿ ಅರಿಶಿಣವನ್ನೆಲ್ಲ ಜಾಸ್ತಿ ಯೂಸ್ ಮಾಡಬೇಕು. ಫುಡ್ಡಲ್ಲಿ ಕೂಡ ಯೂಸ್ ಮಾಡಬಹುದು ಜಾಸ್ತಿ, ಅಥವಾ ನಾವು ಮುಖಕ್ಕೆ ಸ್ಕ್ರಬ್ ಥರ ಮಾಡ್ಕೊಳ್ಬೋದು, ಫೇಸ್ ಪ್ಯಾಕ್ ಥರ ಮಾಡ್ಕೊಳ್ಬಹುದು. ಸೊ ಅರಿಶಿಣನ ಯೂಸ್ ಮಾಡ್ಬೋದು, ಅದೇ ರೀತಿಯಲ್ಲಿ ರೋಸ್ ವಾಟರ್ ಯೂಸ್ ಮಾಡಬಹುದು, ಹಾಗೆಯೇ ಅಲೋವೆರಾ ಕೂಡ ಯೂಸ್ ಮಾಡಬಹುದು. ಅದರ ಜೊತೆಯಲ್ಲಿ ಕೆಲವೊಬ್ಬರು ಆಲ್ಮಂಡ್ ಆಯಿಲ್ ಕೂಡ ಯೂಸ್ ಮಾಡ್ತಾರೆ. ಇದು ಎಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ, ನಮ್ಮ ಚರ್ಮಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ನೋಡಿದ್ರಲ್ಲ, ಚಳಿಗಾಲದಲ್ಲಿ ಚರ್ಮದ ಆರೈಕೆನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತುಂಬ ಸಿಂಪಲ್ಲಾಗಿ ಇದನ್ನು ಫಾಲೋ ಮಾಡಿದರೆ ನಾವು ಖಂಡಿತವಾಗ್ಲೂ ಚರ್ಮ ತುಂಬ ಡ್ರೈ ಕೂಡ ಆಗೋದಿಲ್ಲ, ಒಡೆಯೋದು ಇಲ್ಲ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ಇದನ್ನು ನಾವು ಈಸಿಯಾಗಿಯೇ ಫಾಲೋ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.